ಅರಸಿ ಕೇಳ್ ತದ್ಬೀಜ ಪಾರಂಪರೆ ಮುರಿಯೇ ತತ್ಕ್ಷೇತ್ರದಲ್ಲಿಯೇ ಮುನಿವರರ ಕಾರುಣ್ಯದಲ್ಲಿ ಪುತ್ರೋದ್ಭವವು ಅದೇ ವಿಹಿತ. ಪರಮವೈದಿಕ ಸಿದ್ಧವಿದು ಸರಸಿರುಹಮುಖೀ ನಿಶ್ಶಂಕೆಯಲಿ ನೀ ಧರಿಸು ಮುನಿಮಂತ್ರೋಪದೇಶವನು ಮುನಿಮಂತ್ರೋಪದೇಶವನು ನಿಶ್ಶಂಕೆಯಲಿ ಸರಸಿರುಹಮುಖಿ ನೀ ಧರಿಸು ಇದುವೇ ನಿರ್ದೋಷ.
ಪಾಂಡು ನೃಪನು ಸಾಕಷ್ಟು ರೀತಿಯಲ್ಲಿ ಕುಂತಿಯನ್ನು ಸಂತೈಸುತ್ತಿದ್ದಾನೆ. ಅರಸಿ ಕೇಳ್ ತದ್ಬೀಜ ಪಾರಂಪರೆ ಮುರಿಯೇ ಅಂದರೆ ಉತ್ಕೃಷ್ಟ ಪರಂಪರೆ ಎಂಬ ಅಭಿಪ್ರಾಯ. ಪರಂಪರೆಯ ಬೀಜ ಮುರಿದರೆ ಶ್ರೇಷ್ಠರಾದ ಋಷಿಗಳಿಂದ ಆ ಪರಂಪರೆಯ ಕ್ಷೇತ್ರದಲ್ಲಿ ಮಕ್ಕಳಾಗುವುದೇ ವಿಹಿತ. ವಿಹಿತ ಎಂದರೆ ಯೋಗ್ಯವಾದುದು. ಇದು ವೇದ ಸಮ್ಮತವಾದ ವಿಧಾನ ಕೂಡ. ಸರಸಿರುಹಮುಖಿ, ನೀನು ಯಾವುದೇ ಸಂದೇಹವಿಲ್ಲದೆ ಕಮಲ ಮುಖವುಳ್ಳ ನೀನು ಹೀಗೆ ಬಾಡಿದಂತೆ ಬೇಸರಿಸಿಕೊಳ್ಳಬೇಡ, ಯಾವ ಸಂದೇಹವೂ ಬೇಡ. ಮುನಿವರರ ಮಂತ್ರೋಪದೇಶವನ್ನು ಧರಿಸು, ಖಚಿತವಾಗಿ ಹೇಳ್ತಾ ಇದ್ದಾನೆ. ಅದರಲ್ಲಿ ಯಾವ ದೋಷವೂ ಕೂಡ ಇಲ್ಲ. ಪುತ್ರ ಪ್ರಾಪ್ತಿ ಎನ್ನುವುದು ಸಕಲ ವಿಧವಾದ ಧರ್ಮ ಫಲಗಳನ್ನು ಕೊಡುವುದು ಬಹಳ ಪ್ರಮುಖವಾದಂತಹ ಘಟ್ಟ ಮಾನವನ ಜೀವನದಲ್ಲಿ. ನಾನು ಋಷಿಶಾಪ ಪೀಡಿತನಾಗಿ ನನ್ನಿಂದ ನಿನಗೆ ಮಕ್ಕಳಾಗಲು ಅವಕಾಶವಿಲ್ಲದಿರುವುದರಿಂದ ನನಗೆ ಸಮಾನನಾದಂತಹ ಅಥವಾ ನನಗಿಂತಲೂ ಉತ್ತಮನಾದಂತಹ ಪುರುಷನನ್ನು ಸೇರಿ ಮಕ್ಕಳನ್ನು ಪಡೆಯುವುದು ಆಪತ್ಕಾಲದಲ್ಲಿ ಯೋಗ್ಯ ಅಂತ ಅನಿಸುತ್ತದೆ. ಹಾಗೂ ಋಷಿ ಮುನಿಗಳ ಮಂತ್ರೋಪದೇಶವನ್ನು ಧರಿಸುವುದರಿಂದ ಇದು ನಿರ್ದೋಷವೆಂದು ಕೂಡ ಹೇಳಿದೆ. ಇದೇ ಪರಮ ವೈದಿಕ ವಿಧಿ ಅಂತ ಕೂಡ ಹೇಳ್ತಾ ಇದ್ದಾನೆ.
ಆತ್ಮೀಯರೇ, ಧರ್ಮ ಸೂಕ್ಷ್ಮ ಎನ್ನುವುದು ಯಾರನ್ನೂ ಬಿಟ್ಟಿಲ್ಲ, ಯಾರಿಗೂ ತಪ್ಪಿದ್ದಲ್ಲ. ಹೊರಗಡೆ ಹಾರೈಕೆ, ಒಳಗಡೆ ಶಾಪ, ಹೊರಗಡೆ ಪ್ರೀತಿ, ಒಳಗಡೆ ದ್ವೇಷ, ಹೊರಗಡೆ ಮಾನವ ತತ್ವ, ಒಳಗಡೆ ರಾಕ್ಷಸ ತತ್ವ, ಹೊರಗಡೆ ನಿಯತ್ತು, ಒಳಗಡೆ ನಂಬಿಕೆ ದ್ರೋಹ, ಇವೆಲ್ಲವೂ ಕೂಡ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಘಟಿಸಿ ಹೋಗುವುದು, ಆಗಿ ಹೋಗುವಂತಹದ್ದು. ಹಾಗಾಗಿ ಜಗತ್ತಿನಲ್ಲಿ ಪ್ರತಿಯೊಂದು ಕಾರ್ಯವೂ ಕೂಡ ಪುರುಷ ಪ್ರಯತ್ನ ಮತ್ತು ವಿಧಿ ಇವೆರಡೂ ಅವಲಂಬಿಸಿರುತ್ತದೆ. ಪಿತೃ ಋಣವನ್ನು ತೀರಿಸದಿರುವುದೇ ತನ್ನ ಇಂದಿನ ದುಃಖಕ್ಕೆ ಕಾರಣ ಅಂತ ಹೇಳ್ತಾ ಇದ್ದಾನೆ ಪಾಂಡು. ಅದು ಪಾಂಡುವಿನ ಬಲವಾದ ನಂಬಿಕೆಯೂ ಕೂಡ. ಹೀಗೆ ಮಾನವರು 4 ಋಣಗಳನ್ನು ಹೊತ್ತು ಭೂಮಿಗೆ ಬರ್ತಾರಂತೆ. ಋಷಿ ಋಣ, ದೇವಋಣ, ಮನುಷ್ಯ ಋಣ, ಪಿತೃ ಋಣ ಅಂತ ಹೇಳಿ. ಋಷಿ ಋಣ ಅಂದರೆ ಅಧ್ಯಯನ, ಅಧ್ಯಾಪನ, ತಪಸ್ಸುಗಳಿಂದ ಆ ಋಣವನ್ನು ತೀರಿಸಿಕೊಳ್ಳುವಂತಹ ಸಾಧ್ಯತೆಗಳಿದೆ. ದೇವಋಣ ಅಂದರೆ ಯಜ್ಞ ಯಾಗಾದಿಗಳನ್ನು, ಹೋಮ ಹವನಗಳನ್ನು ಮಾಡಿ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕು. ಇನ್ನು ಪಿತೃಋಣ ಎಂದರೆ ಮಕ್ಕಳನ್ನು ಪಡೆಯುವುದು ಬಹಳ ಪ್ರಾಮುಖ್ಯವಾಗಿರುತ್ತದೆ. ಹಾಗೆ ಪಿತೃದೇವತೆಗಳಿಗೆ ಶ್ರಾದ್ದಾದಿಗಳನ್ನು ಮಾಡಿ ಅವರ ಋಣವನ್ನು ತೀರಿಸಬೇಕಾಗುತ್ತದೆ. ಇನ್ನು ಮಾನವ ಋಣ ಪ್ರಾಣಿ ಮಾತ್ರಕ್ಕೆ ಸ್ವಲ್ಪವಾದರೂ ತೊಂದರೆಯನ್ನು ಕೊಡದೆ ಭೂತದಯದಿಂದ ಆ ಮಾನವನ ಋಣವನ್ನು ತೀರಿಸಬೇಕಾಗುತ್ತದೆ. ಇಷ್ಟೇ ಅಲ್ಲ, ಇಲ್ಲಿ ತದ್ಬೀಜ ಪಾರಂಪರೆ ಅಂತ ಹೇಳಿದ್ದಾನೆ ಕವಿ. ಸದ್ಬೀಜದ ಉತ್ಕೃಷ್ಟತೆ ಹೇಳುವುದಾದರೆ 4 ವರ್ಗಗಳ ಪ್ರಾಣಿಗಳನ್ನು ಮತ್ತು ವನಸ್ಪತಿಗಳನ್ನು ಹಿಂಸಿಸದಿರುವುದು ಕೂಡ ಒಂದು ಪುಣ್ಯ ಕಾರ್ಯ. ಅಂಡಜ ಎಂದರೆ ಮೊಟ್ಟೆಯಿಂದ ಹೊರಬರುವ ಯಾವುದೇ ಪ್ರಾಣಿಯಾಗಿರ್ಬೋದು, ಪಕ್ಷಿ, ಸರ್ಪ, ಮೀನು, ಹಲ್ಲಿ ಇತ್ಯಾದಿ. ಸ್ವೇದಜ ಎಂದರೆ ಯಾವುದೇ ಕೀಟಗಳು ಬೆವರಿನಿಂದ ಉತ್ಪತ್ತಿಯಾಗುವಂತಹದ್ದು. ಉದಾಹರಣೆ ನೀರಿನ ಪಸೆಯಿಂದ ಈ ವೈರಸ್ಸು, ಬ್ಯಾಕ್ಟೀರಿಯಾ ಅಂತ ಏನು ಹೇಳ್ತೀವಿ ಅದು. ಇನ್ನು ಉದ್ಬೀಜ ಎಂದರೆ ಮೊಳಕೆ ಒಡೆದು ಬಂದು ಭೂಮಿಯಿಂದ ಹೊರಬಂದು ಹುಟ್ಟಿ ತನ್ನ ಭೂಮಿಯನ್ನು ಸೀಳಿಕೊಂಡು ಬಂದು ಮೊಳೆತು ಬರುವಂತಹ ಗಿಡ, ಮರ, ಬಳ್ಳಿ ಇತ್ಯಾದಿಗಳು. ಜರಾಯುಜ ಅಂದರೆ ಗರ್ಭಕೋಶದಿಂದ ಹುಟ್ಟಿ ಬರುವಂಥದ್ದು. ಮನುಜ ಮನುಷ್ಯ ಪ್ರಾಣಿ, ಮನುಷ್ಯ ಕೂಡ ಒಂದು ಪ್ರಾಣಿ. ಹೀಗೆ ಪ್ರಕೃತಿಯ ಈ ಹುಟ್ಟು ಮನುಜನ ಬಾಳಿಗೆ ಒಂದು ಅದ್ಭುತ ಕೊಡುಗೆಯಾಗಿದೆ. ಅದನ್ನು ನಾವು ತೀರಿಸ್ಕೊಂಡೇ, ಈ ಋಣವನ್ನು ತೀರಿಸ್ಕೊಂಡೇ ನಾವು ಭೂಮಿಯಿಂದ ಹೋಗಬೇಕು. ಆದ್ದರಿಂದ ಮಂತ್ರೋಪದೇಶ ಪಡೆಯುವುದರಲ್ಲಿ, ಅದರಿಂದ ಮಕ್ಕಳನ್ನು ಪಡೆಯುವುದರಲ್ಲಿ ಯಾವ ದೋಷವೂ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಮತ್ತೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ.
ಹಿಂದೆ ಕಿಂದಮ ಋಷಿಯು ಮಾನವರ ಮಧ್ಯದಲ್ಲಿ ಸುರತ ಕಾರ್ಯಕ್ಕೆ ನಾಚಿಕೆ ಪಟ್ಟು ಮೃಗರೂಪ ತಾಳಿ ಹೆಣ್ಣು ಜಿಂಕೆಯೊಡನೆ ಸೇರಿ ಕಾಮ ಮೋಹಿತನಾಗಿ ಪ್ರಿಯೆಯೊಡನೆ ಸಮಾಗಮವನ್ನು ಅಪೇಕ್ಷಿಸಿ ಸುತ್ತುವಾಗ ಬಾಣಪ್ರಯೋಗ ಮಾಡಿದ ಪಾಂಡುವನ್ನು ಬಹಳವಾಗಿ ಶಪಿಸುತ್ತಾನೆ. ಪಾಂಡು ಹೇಳ್ತಾ ಇದ್ದಾನೆ, ಆ ತಪಸ್ವಿ ಸಾಯುವ ವೇಳೆಯಲ್ಲಿ ನಾನು ಪ್ರಶ್ನೆಯನ್ನು ಮಾಡಿದ್ದೆ, ನಾನು ನಿನಗೆ ಯಾವ ಅಪರಾಧ ಮಾಡಿದ್ದೇನೆ? ಪಾಪರಹಿತ ಕಾರ್ಯವೆಸಗಿಲ್ಲ ನಾನು. ರಾಜರು ಬೇಟೆಯಾಡುವುದು ಧರ್ಮ. ಪ್ರಾಣಿಗಳನ್ನು ಬೇಟೆಯಾಡಿ ಆ ಒಂದು ರಾಜಧರ್ಮವನ್ನು ಪಾಲಿಸ್ತಾರೆ. ಬೇಟೆ ಆಗಿರಬಹುದು ಅಥವಾ ಯಾವುದೇ ಒಂದು ರಾಜನ ಧರ್ಮ, ಬೇರೆ ಶತ್ರುಗಳನ್ನು ನಾಶಪಡಿಸುವುದು, ಇದೆಲ್ಲ ಸಹಜವಾದದ್ದು. ಅದರಲ್ಲೂ ನಮಗೇನು ಗೊತ್ತು, ನೀವು ಮೃಗ ರೂಪವನ್ನು ತಾಳಿ ಮನುಜರೆಂದು ನಾನು ಹೇಗೆ ಭಾವಿಸಲಿ? ನೀವು ಜಿಂಕೆಯ ರೂಪವನ್ನು ತಾಳಿ ಅಲ್ಲಿ ವಿಹರಿಸ್ತಾ ಇದ್ರಿ, ನಾನು ಪ್ರಾಣಿ ಅಂತ ಹೇಳಿ ಆ ಬೇಟೆಯಾಡಿದೆ, ಅದು ನನ್ನ ದೋಷ ಅಲ್ಲ ಅಂತ ಹೇಳಿದಾಗ ನನ್ನ ಯಾತನೆಗೆ ಕಾರಣ ಅದಲ್ಲ ಅಂತ ಹೇಳಿ ಋಷಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ನೀನು ಮೃಗಗಳ ಬೇಟೆಯಾಡಿದ್ದಕ್ಕೆ ನಾನು ದೂಷಣೆಯನ್ನು ಮಾಡ್ತಾ ಇಲ್ಲ, ನನ್ನ ಯಾತನೆಗೂ ಕೂಡ ನಾನು ನಿನ್ನನ್ನು ಶಪಿಸುತ್ತಿಲ್ಲ. ನಾವು ಆನಂದದ ಒಂದು ತುತ್ತ ತುದಿಯಲ್ಲಿ ಪರಾಕಾಷ್ಠೆಯಲ್ಲಿದ್ದಾಗ ಪ್ರಾಜ್ಞನಾದ ನೀನು ಬಾಣ ಪ್ರಯೋಗ ಮಾಡಿ ನಾನು ಅತೃಪ್ತ ಕಾಮದಾಹದಿಂದ ಬಳಲುತ್ತಿದ್ದೆ, ಆದ್ದರಿಂದ ನೀನು ನಿಂದ್ಯನೇ ಸರಿ, ದೋಷಿಯೇ ಸರಿ ಅಂತ ಹೇಳಿದಾಗ ಪಾಂಡುವು ಅನ್ಯ ಮಾರ್ಗವಿಲ್ಲದೆ ತನ್ನ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡ. ಅದನ್ನೇ ಪತ್ನಿಗೂ ಕೂಡ ತಿಳಿ ಹೇಳಿದ್ದಾನೆ, ಇಲ್ಲ ನಾವು ದೋಷವನ್ನು ಮಾಡಿದ್ದೇವೆ, ನಾವು ಈ ರೀತಿ ಮಕ್ಕಳನ್ನು ಪಡೆದು ಕೃತಾರ್ಥರಾಗಬೇಕು ಅಂತ ಹೇಳ್ತಾ ಇದ್ದಾನೆ.
ಆದಡೆ ಅವನಿಪ ಬಿನ್ನಹವು ತನಗೆ ಆದಿಯಲಿ ದೂರ್ವಾಸ ಮುನಿ ಕರುಣೋದಯಲಿ ಇತ್ತ ಐದು ಮಂತ್ರಾಕ್ಷರದ ವರವುಂಟು ನೀ ದಯಾಂಬುಧಿ, ನೀ ದಯಾಂಬುಧಿ ನಿನ್ನ ಅನುಗ್ರಹವಾದುದಾದರೆ ತದ್ವಿಧಾನದಲ್ಲಿ ಆದರಿಸುವೆನು ಪುತ್ರಕಾಮ್ಯವನು, ಪುತ್ರಕಾಮ್ಯವನು ನಿನ್ನ ಅನುಗ್ರಹವಾದುದಾದರೆ ತದ್ವಿಧಾನದಲ್ಲಿ ಆದರಿಸುವೆನು ಎಂದಳು ಆ ಕುಂತಿ.
ಆದಡವನಿಪ ಬಿನ್ನಹವು. ಬಿನ್ನಹ ಎಂದರೆ ವಿನಂತಿ. ಆಗ ಕುಂತಿಯು ಹೇಳ್ತಾ ಇದ್ದಾಳೆ, ತನಗೆ ಆದಿಯಲ್ಲಿ ಅಂದರೆ ಬಾಲ್ಯದಲ್ಲಿ ದೂರ್ವಾಸ ಮುನಿಯ ಕರುಣದಿಂದ ಅತಿಥಿ ಸತ್ಕಾರ ಮಾಡಿದ ಫಲಕ್ಕಾಗಿ 5 ಮಂತ್ರಾಕ್ಷರಗಳ ವರವನ್ನು ಮುನಿಯು ನನಗೆ ದಯಪಾಲಿಸಿದ್ದನು. ಈಗ ನನ್ನ ಬಳಿ ಆ ಮಂತ್ರವಿದೆ. ದಯಾಸಮುದ್ರನಾದ ನಿನ್ನ ಅನುಗ್ರಹ ಇರುವುದಾದರೆ ಈ ಮಂತ್ರಗಳ ಬಲದಿಂದ ಪುತ್ರರನ್ನು ಪಡೆಯುವ ಕೆಲಸವನ್ನು, ಕಾರ್ಯವನ್ನು ನಿರ್ವಹಿಸುತ್ತೇನೆ, ನಿನ್ನ ಬಯಕೆಯನ್ನು ಪೂರೈಸುತ್ತೇನೆ ಅಂತ ಹೇಳ್ತಾ ಇದ್ದಾಳೆ. ಪುತ್ರ ಕಾಮ್ಯವನ್ನು ನೆರವೇರಿಸುವೆ ಎಂಬ ಪದದಲ್ಲಿ ಪುತ್ರ ಸಂತಾನಕ್ಕಾಗಿ ಮಾಡುವಂತಹ ಯಜ್ಞ ಅಂತ ಅರಿಯಬಹುದು. ಇದುವರೆಗೂ ಕೂಡ ಈ ರಹಸ್ಯವನ್ನು ತನ್ನಲ್ಲೇ ಅಡಗಿಸಿಕೊಂಡಿದ್ದಂತಹ ಕುಂತಿದೇವಿಯು ಆ ಮಂತ್ರದ ಫಲ ಫಲಿಸಬೇಕಾಗಿರುವುದರಿಂದ ಈಗ ಈ ಮಾತನ್ನು ಬಿಚ್ಚಿಟ್ಟಿದ್ದಾಳೆ. ಸರ್ವಸಂಗ ಪರಿತ್ಯಾಗಿಗಳು, ತಪಸ್ವಿಗಳು, ಋಷಿಮುನಿಗಳು ಸಕಲವನ್ನೂ ತ್ಯಜಿಸಿ ತಮ್ಮ ತಪಶ್ಶಕ್ತಿಯಿಂದ, ಮಂತ್ರಸಿದ್ಧಿಯಿಂದ, ಶಕ್ತಿ ಸಾಮರ್ಥ್ಯದಿಂದ ವರವನ್ನು ಶಾಪವನ್ನು ಕೊಡುವಂತಹ ಸಿದ್ಧಿಯನ್ನು ಪಡೆದಿರುತ್ತಾರೆ. ಅದನ್ನೇ ಒಳ್ಳೆಯದು ಬಂದಾಗ ಒಳ್ಳೆಯ ಉಪಚಾರ ಅಥವಾ ಅವರಿಗೆ ಪ್ರೀತಿ ಆದರಗಳು ಸಿಕ್ಕಿದಾಗ ಉಡುಗೊರೆಯಾಗಿ ದಯಪಾಲಿಸುತ್ತಾರೆ. ಅದನ್ನೇ ದೂರ್ವಾಸ ಮುನಿಗಳು ಕುಂತಿದೇವಿಗೆ ವರವಾಗಿ ನೀಡಿರುತ್ತಾರೆ. ಈ ಶಾಪ, ವರ, ವರ, ಶಾಪ ಇದು ಪುರಾಣದಲ್ಲಿ ಮಾತ್ರ ಇಂತಹ ಚಮತ್ಕಾರಗಳನ್ನು ಕಾಣಲು ಸಾಧ್ಯ. ಒಟ್ಟಾರೆ ವರವೋ ಶಾಪವೋ ಪಾಂಡು ಕುಂತಿಯರ ದಾಂಪತ್ಯದ ಸಂಬಂಧ ಅನೋನ್ಯತೆಯ ಅನುಬಂಧವಾಗಿದೆ. ಮುಂದಾಯಿತು ಪಾಂಡು ನಂದರರ ಜನ್ಮದ ಆನಂದ ಮಹಾಭಾರತದ ಪುಟಗಳಲ್ಲಿ ಆಯಿತು ಜಗದ್ವಂದ್ಯ, ನಮಗೆ ವರವಾಗಿ ಲಭ್ಯವಾಯಿತು ಕವಿ ಕುಮಾರವ್ಯಾಸರ ಕಾವ್ಯದಿಂದ ಅಂತ ಹೇಳಬಹುದು. ಮುಂದೆ ಏನಾಯಿತು? ಈ ಮಾತನ್ನು ಕೇಳಿ ಪಾಂಡು ಎಷ್ಟು ಸಂತೋಷಪಟ್ಟ ಅನ್ನೋದನ್ನು ನೋಡ್ತೀವಿ.